ಸನ್ಮಾನ್ಯ ಲಕ್ಷ್ಮಣ ಸವದಿಯವರು, ಆಮೇಲೆ ಕಾಗೆ ಅವರು ಮೂರು ಮಂದಿ ಕೂಡಿ ಸಕ್ಕರೆ ಕಾರ್ಖಾನೆಗಳಿಂದ ತೂಕದಲ್ಲಿ ಆಗುತ್ತಿರುವಂಥ ಏನು ಹಾನಿನೋ ಅಥವಾ ಮೋಸ ಅಂತಿರೋ, ಯಾವ ಶಬ್ದ ಬಳಕೆ ಮಾಡ್ತೀರಿ ಮಾಡಿ ನೀವು, ಅದರಿಂದ ರೈತರಿಗೆ ಭಾಳ ಹಾನಿ ಆಕಿತ್ತು. ಅದನ್ನು ತಪ್ಪಿಸ್ಲಿಕ್ಕೆ ಕೇಳ ಈಗ ಸನ್ಮಾನ್ಯ ಶಿವಾನಂದ ಪಾಟೀಲರು ಎ ಪಿ ಎಮ್ ಸಿಗಳ ಮುಖಾಂತರ ಮೊನ್ನೆ ಕ್ಯಾಬಿನೆಟ್ ಒಳಗೆ ಹದಿನೈದು ಕಡೆ ಈಗ ಸದ್ಯ ಮೊದಲನೇ ಕಂತಿನಲ್ಲಿ ಹದಿನೈದು ಕಡೆ ತೂಕದ ಮಷಿನ್ ಹಾಕ್ತೀವಿ ಅಂತ ತಿಳ್ಕೊಂಡು ಅದನ್ನು ಇದನ್ನು ಮಾಡಿ ಮಂಜೂರಾತಿ ತಗೊಂಡ್ರೆ ಕ್ಯಾಬಿನೆಟ್ನೊಳಗೆ. ಶೀಘ್ರದೊಳಗೆ ಅವ್ನ ತೂಕದ ಮಷಿನ್ ಎಲ್ಲೆಲ್ಲಿ ಹಾಕ್ಬೇಕು ಅನ್ನುವಂಥದ್ದು ಅವ್ರ ಜೋಡಿ ಚರ್ಚೆ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಮೊದಲನೇ bagalkot ಜಿಲ್ಲೆಯೊಳಗೆ ಎಷ್ಟು ಕಾರ್ಖಾನೆ ಒಟ್ಟಿಗೆ ಹಾಕಂತ ಹೇಳ್ತೀವಿ, ಹಾಕಿ ಮುಂದಿನ ಬೇರೆ ಮುಂದೆ ಬಿಜಾಪುರಕ್ಕೆ ಹೋಯ್ರಿ ಅಂತ ಹೇಳ್ತೀವಿ. ಸನ್ಮಾನ್ಯ ಲಕ್ಷ್ಮಣ ಸವದಿಯವರು, ಆಮೇಲೆ ಕಾಗೆ ಅವರು ಮೂರು ಮಂದಿ ಕೂಡಿ ಸಕ್ಕರೆ ಕಾರ್ಖಾನೆಗಳಿಂದ ತೂಕದಲ್ಲಿ ಆಗುತ್ತಿರುವಂಥ ಏನು ಹಾನಿನೋ ಅಥವಾ ಮೋಸ ಅಂತಿರೋ, ಯಾವ ಶಬ್ದ ಬಳಕೆ ಮಾಡ್ತೀರಿ ಮಾಡಿ ನೀವು, ಅದರಿಂದ ರೈತರಿಗೆ ಭಾಳ ಹಾನಿ ಆಕಿತ್ತು. ಅದನ್ನು ತಪ್ಪಿಸ್ಲಿಕ್ಕೆ ಕೇಳ ಈಗ ಸನ್ಮಾನ್ಯ ಶಿವಾನಂದ ಪಾಟೀಲರು ಎ ಪಿ ಎಮ್ ಸಿಗಳ ಮುಖಾಂತರ ಮೊನ್ನೆ ಕ್ಯಾಬಿನೆಟ್ ಒಳಗೆ ಹದಿನೈದು ಕಡೆ ಈಗ ಸದ್ಯ ಮೊದಲನೇ ಕಂತಿನಲ್ಲಿ ಹದಿನೈದು ಕಡೆ ತೂಕದ ಮಷಿನ್ ಹಾಕ್ತೀವಿ ಅಂತ ತಿಳ್ಕೊಂಡು ಅದನ್ನು ಇದನ್ನು ಮಾಡಿ ಮಂಜೂರಾತಿ ತಗೊಂಡ್ರೆ ಕ್ಯಾಬಿನೆಟ್ನೊಳಗೆ. ಶೀಘ್ರದೊಳಗೆ ಅವ್ನ ತೂಕದ ಮಷಿನ್ ಎಲ್ಲೆಲ್ಲಿ ಹಾಕ್ಬೇಕು ಅನ್ನುವಂಥದ್ದು ಅವ್ರ ಜೋಡಿ ಚರ್ಚೆ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಮೊದಲನೇ bagalkot ಜಿಲ್ಲೆಯೊಳಗೆ ಎಷ್ಟು ಕಾರ್ಖಾನೆ ಒಟ್ಟಿಗೆ ಹಾಕಂತ ಹೇಳ್ತೀವಿ, ಹಾಕಿ ಮುಂದಿನ ಬೇರೆ ಮುಂದೆ ಬಿಜಾಪುರಕ್ಕೆ ಹೋಯ್ರಿ ಅಂತ ಹೇಳ್ತೀವಿ.